ಸೊ ಆಯುರ್ವೇದದಲ್ಲಿ ಈ ಒಂದು ಕಲರ್ ಥೆರಪಿನ ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳ ಹಿಂದೆ ಬಿಟ್ಟೋಗಿದ್ದಾರೆ. ಇದನ್ನ ನಾವು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಕೆ ಮಾಡ್ಬೋದು, how we can incubate, ಬೇರೆ ಬೇರೆ ರೀತಿನಲ್ಲಿ ಮಾಡ್ಬೋದು. ಒಂದು ಸ್ಕೆಚ್ ಪೆನ್ ತಗೊಂಡ್ಬಿಟ್ಟು ಆ ಡಿಫ್ರೆಂಟ್ ಜಾಯಿಂಟ್ಸ್ ಗೆ ಕಲರ್ಸ್ ಹಾಕ್ಬೋದು. ಎರಡನೇದು, not only sketch pen ಹಾಕೋದೊಂದೇ ಅಲ್ಲ, ಈವನ್ ನಮ್ಮ ಉಡುಗೆ ತೊಡುಗೆಯಿಂದನೂ ಕಲರ್ ರಿಫ್ಲೆಕ್ಟ್ ಆಗುತ್ತೆ. That is also very very important. ಯಾವ ತರ ಬಟ್ಟೆ ನಾವು ಧರಿಸ್ಬೋದು ನೋಡಿ. ಕೆಲವೇ ವರ್ಷಗಳ ಹಿಂದೆ ನೀವು ಅಲ್ಲೇ ನೋಡಿ, ಎಸ್ಪೆಷಲಿ ಹಳ್ಳಿ ಕಡೆ ನೋಡಿದ್ರೆ ಆಲ್ವೇಸ್ ಬಿಳಿ ಶರ್ಟ್ ಇಲ್ಲ ಪೈಜಾಮ ತರ ದೋತ್ರ, ಅದು ಬಿಳಿದು. ನೀನು ಸಾವಿರಾರು ಜನ ನೋಡಿ, ಎಲ್ಲೇ ನೋಡಿದ್ರು ಬಿಳಿನಲ್ಲೇ ಇರುತ್ತೆ. ಯಾಕೆ ಅಂದ್ರೆ ಬಿಳಿ ಆತ್ಮದ ಸಂಕೇತ, ಸೋಲ್. ಯಾವಾಗ ನೀವು ಬಿಳಿ ಬಟ್ಟೆನ ಧರಿಸ್ತೀರೋ ನಿಮ್ಮ ಆತ್ಮಶಕ್ತಿ ವೃದ್ಧಿ ಆಗುತ್ತೆ, ನಿಮ್ಮ ಸೋಲ್ ಎನರ್ಜಿ ವೃದ್ಧಿ ಆಗುತ್ತೆ. ಯಾಕೆ ಅಂತಂದ್ರೆ it's a 3 layer architecture. ನಿಮ್ ಬಾಡಿ, ದೇಹ ನಿಮಗೆ ಕಾಣಿಸೋದು. ಎರಡನೇದು ಮನಸ್ಸು, ನೀವು ಅದನ್ನ ಫೀಲ್ ಆಗ್ತೀರಾ, ಥಿಂಕ್ ಮಾಡ್ತೀರಾ. ನಿಮ್ಮ ದೇಹ ರನ್ ಆಗೋದು ಮನಸ್ಸಿಂದ. ನೀವು ತುಂಬಾ ಭಯ ಬಿದ್ಬಿಡಿ, ಬಾಡಿ ಕೂಲ್ ಆಗ್ಬಿಡ್ತತೆ. ತುಂಬಾ ಟೆನ್ಷನ್ ತಗೊಂಬಿಡಿ, ಹೀಟ್ ಆಗ್ಬಿಡುತ್ತೆ. ಅಂದ್ರೆ ಕ್ಷಣ ಮಾತ್ರದಲ್ಲಿ ನಿಮ್ಮ ಬಾಡಿ ಶಕ್ತಿನ ವ್ಯತ್ಯಾಸ ಮಾಡೋ ಕೆಪಾಸಿಟಿ ಇರೋದು ಮೈಂಡಿಗೆ. ಇಲ್ಲಿ ಏನ್ ಫೀಲ್ ಆಗ್ತಿರೋ ಅದಿಲ್ಲೇ ಆಗುತ್ತೆ. ಹಾಗಾಗಿ ನಿಮ್ಮಲ್ಲಿ ಯಾರಿಗಾದ್ರೂ ದೇಹನ ಸ್ಟ್ರೆಂಥನ್ ಮಾಡ್ಬೇಕಂತ ನಿಮ್ಗೆ ಅನ್ಸಿದ್ರೆ ಫಸ್ಟ್ ಮೈಂಡ್ ಅನ್ನ ಸ್ಟ್ರೆಂಥನ್ ಮಾಡಿ.